ಅತ್ಯಾಚಾರಿ ಪ್ರಜ್ವಲ್ಗೆ ಜೀವನ ಪರ್ಯಂತ ಜೈಲು ಶಿಕ್ಷೆ ಜೊತೆಗೆ 11 ಲಕ್ಷ ರೂಪಾಯಿ ದಂಡವನ್ನು ವಿಧಿಸಿದೆ ಜನಪ್ರತಿನಿಧಿಗಳ ಕೋರ್ಟ್. ನೋಡಿ, ಅತ್ಯಾಚಾರಿ ಪ್ರಜ್ವಲ್ಗೆ ಜೀವನ ಪರ್ಯಂತ ಜೈಲು ಶಿಕ್ಷೆಯನ್ನ ವಿಧಿಸಲಾಗಿದೆ. ಜೊತೆಗೆ 11 ಲಕ್ಷ ರೂಪಾಯಿ ದಂಡವನ್ನ ವಿಧಿಸಿರುವಂತದ್ದು ಜನಪ್ರತಿನಿಧಿಗಳ ಕೋರ್ಟ್. ಇಂದಿನಿಂದ ಸೆರೆವಾಸದ ಹೊಸ ಲೆಕ್ಕ. ಎಸ್, ಇಂದಿನಿಂದ ಸೆರೆವಾಸದ ಹೊಸ ಲೆಕ್ಕ ಅಂತ ಆದೇಶವನ್ನ ಹೊರಡಿಸಲಾಗಿರುವಂತದ್ದು. 11,60,000 ರೂಪಾಯಿ ದಂಡವನ್ನ ವಿಧಿಸಿದೆ ವಿಶೇಷ ಕೋರ್ಟ್. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ಶಿಕ್ಷೆ ಪ್ರಕಟವಾಗಿದೆ. ಈ ಅತ್ಯಾಚಾರಿ ಪ್ರಜ್ವಲ್ಗೆ ಜೀವನ ಪರ್ಯಂತ ಜೈಲು ಶಿಕ್ಷೆ ಜೊತೆಗೆ 11 ಲಕ್ಷ ರೂಪಾಯಿ ದಂಡವನ್ನ ವಿಧಿಸಿರುವಂತದ್ದು ಜನಪ್ರತಿನಿಧಿಗಳ ಕೋರ್ಟ್. ಇಂದಿನಿಂದ ಸೆರೆವಾಸದ ಹೊಸ ಲೆಕ್ಕ ಅನ್ನುವಂತಹ ಆದೇಶವನ್ನ ಹೊರಡಿಸಿದೆ. ಇನ್ನು 11,60,000 ರೂಪಾಯಿ ದಂಡವನ್ನ ವಿಧಿಸಿರುವಂತದ್ದು ವಿಶೇಷ ಕೋರ್ಟ್. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ಶಿಕ್ಷೆ ಪ್ರಕಟವಾಗಿದೆ. ಐಪಿಸಿ ಸೆಕ್ಷನ್ 376(2)(k) ಅಡಿ ಜೀವಾವಧಿ ಶಿಕ್ಷೆ ಹಾಗೂ 5 ಲಕ್ಷ ದಂಡ. ಹಾಗೆ 376(2)(n) ಅಡಿ ಪದೇ ಪದೇ ಅತ್ಯಾಚಾರ ಸಂಬಂಧ ಜೀವನ ಪರ್ಯಂತ ಜೈಲು. ಇನ್ನು ಐಪಿಸಿ ಸೆಕ್ಷನ್ 354A ಅಡಿಯಲ್ಲಿ 3 ವರ್ಷ ಸೆರೆವಾಸ ಜೊತೆಗೆ 25,000 ರೂಪಾಯಿ ದಂಡ. ಇನ್ನು ಐಪಿಎಸ್ ಸೆಕ್ಷನ್ 354B ಅಡಿಯಲ್ಲಿ 7 ವರ್ಷ ಸೆರೆವಾಸ, 50,000 ರೂಪಾಯಿ ದಂಡ. ಐಪಿಸಿ ಸೆಕ್ಷನ್ 354C 3 ವರ್ಷ, ಅಂದ್ರೆ 354C 3ರ ಅಡಿಯಲ್ಲಿ 3 ವರ್ಷ ಸೆರೆವಾಸ, 25,000 ರೂಪಾಯಿ ದಂಡ. ಇನ್ನು ಐಪಿಎಸ್ ಸೆಕ್ಷನ್ 506ರ ಅಡಿಯಲ್ಲಿ 2 ವರ್ಷ ಸೆರೆವಾಸದ ಜೊತೆಗೆ 10,000 ರೂಪಾಯಿ ದಂಡ. ಹಾಗೆ ಐಪಿಸಿ ಸೆಕ್ಷನ್ 201ರ ಅಡಿಯಲ್ಲಿ 3 ವರ್ಷ ಸೆರೆವಾಸ, 25,000 ರೂಪಾಯಿ ದಂಡ. ಇನ್ನು IT ಕಾಯ್ದೆ ಸೆಕ್ಷನ್ 66E ಅಡಿಯಲ್ಲಿ 3 ವರ್ಷ ಸೆರೆವಾಸ, 25,000 ರೂಪಾಯಿ ದಂಡ. ಟೋಟಲ್ ಆಗಿ 11,60,000 ರೂಪಾಯಿ ದಂಡವನ್ನ ವಿಧಿಸಿರುವಂತದ್ದು ವಿಶೇಷ ಕೋರ್ಟ್. ಇಂದಿನಿಂದ ಸೆರೆವಾಸದ ಹೊಸ ಲೆಕ್ಕ ಅಂತ ಆದೇಶವನ್ನ ಹೊರಡಿಸಿದೆ. 11 ಲಕ್ಷ ರೂಪಾಯಿ ದಂಡವನ್ನ ವಿಧಿಸಿರುವಂತದ್ದು ಜನಪ್ರತಿನಿಧಿಗಳ ಕೋರ್ಟ್. ಹಾಗೆ ಅತ್ಯಾಚಾರಿ ಪ್ರಜ್ವಲ್ಗೆ ಜೀವನ ಪರ್ಯಂತ ಜೈಲುವಾಸ, 11,60,000 ದಂಡವನ್ನ ವಿಧಿಸಿದೆ. ಇದರ ಜೊತೆಗೆ ಐಪಿಸಿ ಸೆಕ್ಷನ್ 376(2)(k) ಅಡಿಯಲ್ಲಿ ಜೀವಾವಧಿ ಶಿಕ್ಷೆ ಜೊತೆಗೆ 5 ಲಕ್ಷ ದಂಡವನ್ನ ಕೂಡ ವಿಧಿಸಿರುವಂತದ್ದು. ಇದೀಗ ಅತ್ಯಾಚಾರಿ ಪ್ರಜ್ವಲ್ಗೆ ಜೀವನ ಪರ್ಯಂತ ಜೈಲು ಶಿಕ್ಷೆ ಪ್ರಕಟವಾಗಿದೆ. 11,60,000 ರೂಪಾಯಿ ದಂಡವನ್ನ ಕೂಡ ವಿಶೇಷ ಕೋರ್ಟ್ ವಿಧಿಸಿರುವಂತದ್ದು. ಇನ್ನು ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ಶಿಕ್ಷೆ ಪ್ರಕಟವಾಗಿರುವಂಥದ್ದು. ನೋಡಿ, ಐಪಿಸಿ ಸೆಕ್ಷನ್ 376(2)(k) ಅಡಿಯಲ್ಲಿ ಜೀವಾವಧಿ ಶಿಕ್ಷೆ ಹಾಗೂ 5 ಲಕ್ಷ ದಂಡವನ್ನ ಕೂಡ ವಿಧಿಸಿದೆ. ಮನೆಗೆಲಸದ ಮಹಿಳೆ ಮೇಲೆ ಅತ್ಯಾಚಾರ ಎಸಗಿದ ಆರೋಪ ಪ್ರಕರಣದಲ್ಲಿ ಅಪರಾಧಿ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆಯನ್ನ ವಿಧಿಸಲಾಗಿದೆ. ಅದರ ಜೊತೆಗೆ ಅತ್ಯಾಚಾರ ಸಂತ್ರಸ್ತೆಗೆ 11 ಲಕ್ಷ ಪರಿಹಾರ ನೀಡುವಂತೆ ಕೋರ್ಟ್ ಆದೇಶವನ್ನ ಹೊರಡಿಸಿದೆ. ಇನ್ನು ಪ್ರಕರಣದ ವಾದ ಪ್ರತಿವಾದ ಆಲಿಸಿದಂತಹ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಅತ್ಯಾಚಾರ ಪ್ರಕರಣದಲ್ಲಿ ಪ್ರಜ್ವಲ್ ರೇವಣ್ಣ ಅಪರಾಧಿ ಅಂತ ತೀರ್ಪನ್ನ ನೀಡಿತು. ಶಿಕ್ಷೆ ಪ್ರಮಾಣವನ್ನ ಶನಿವಾರ ಪ್ರಕಟಿಸಿದ್ದು. ಇನ್ನು ನ್ಯಾಯಮೂರ್ತಿ ಗಜಾನನ ಭಟ್ ಅವರಿದ್ದ ಪೀಠವು ಅಪರಾಧಿಗೆ ಜೀವನ ಪರ್ಯಂತ ಕಾರಾಗೃಹ ವಾಸ ಶಿಕ್ಷೆಯನ್ನ ಪ್ರಕಟಿಸಿದೆ.
ನ್ಯಾಯ ಸಿಕ್ಕಿದೆ.
ಓಕೆ, ಇವ್ರಿಗೆ ಯಾವ ರೀತಿ ಅಂದ್ರೆ ಈ ಹಿಂದೆ ಕೂಡ ಹೈಕೋರ್ಟ್ ಮತ್ತೆ ಸುಪ್ರೀಂ ಕೋರ್ಟ್ಗೆ ಅರ್ಜಿ ಹಾಕಿದ್ರು. ಈ ಸಂದರ್ಭದಲ್ಲಿ ಜನಪ್ರತಿನಿಧಿ ನ್ಯಾಯಾಲಯದಲ್ಲೇ ನೀವು ನೋಡ್ಕೊಳ್ಳಿ ಅಂತ ಹೇಳಿದ್ರು. ಇವ್ರು ಮತ್ತೆ ಹೈಕೋರ್ಟ್ಗೆ ಹೋಗ್ಬೋದಾ ಸರ್?
ಹೈಕೋರ್ಟ್ ಹೋಗ್ಲಿಕ್ಕೆ ಅವಕಾಶ ಇದೆ. ಅದು ಜಾಮೀನು ವಿಚಾರದಲ್ಲಿ ಅಷ್ಟೇ. ಇದು ಮುಂಚೆ ಸಂಪೂರ್ಣ ಪ್ರಕರಣ ಸಾಕ್ಷ್ಯ ವಿಚಾರಣೆಯಿಂದ ಮುಕ್ತಾಯಗೊಂಡಿದ್ದಲ್ಲ, ಏನಿಲ್ಲ, ಅವರಿಗೆಲ್ಲ ಹಕ್ಕು ಇದೆ ಹೋಗಲಿಕ್ಕೆ, ಪ್ರೊವಿಷನ್.
ಓಕೆ, ಇನ್ನು 3 ಪ್ರಕರಣ ಇರುವಂತದ್ದು. ಸೊ ಅದರಲ್ಲಿ ಕೂಡ ಇದೇ ರೀತಿ.
ಅದನ್ನು ನಾವು ಭವಿಷ್ಯ ಹೇಳೋದಿಲ್ಲ, ವಿಚಾರಣೆಗೆ ಬಾಕಿ ಇದೆ. ಆ ಬಗ್ಗೆ ನಾನು ಹೆಚ್ಚಿಗೆ ಹೇಳಲಿಕ್ಕೆ ಈಗ ಸಮಾಜಕ್ಕೆ ಒಳ್ಳೆಯ ಸಂದೇಶ, ಕೆಟ್ಟ ಕೆಲಸ ಮಾಡೋರಿಗೂ ಕಠಿಣ ಸಂದೇಶ, ಸಂತ್ರಸ್ತರಿಗೆ ಸಂತಸ ಉಂಟು ಮಾಡುವಂಥ ಒಂದು ತೀರ್ಪು ಅಂತ ಹೇಳ್ಬೋದು.
ಸೊ ಇದು ಸಮಾಜಕ್ಕೆ ಯಾವ ರೀತಿಯಾದ ಮೆಸೇಜ್? ಅವನ ಭವಿಷ್ಯ ಏನಾಗ್ಬೋದು ಸರ್ ಮುಂದೆ?
ಭವಿಷ್ಯ ಯಾವ ಭವಿಷ್ಯ ನಮ್ಗೆ ಗೊತ್ತಿಲ್ಲ. ರಾಜಕೀಯನೋ ನೀವು ಕೇಳ್ತಾರೆ, ಯಾವ ದೃಷ್ಟಿಯಿಂದ ಕೇಳ್ತಾರೆ ಗೊತ್ತಿಲ್ಲ. ಅದು ಎಲ್ಲ ಡಿಪೆಂಡ್ಸ್. ನಾವು ಇಷ್ಟರ ಮಟ್ಟಿಗೆ ಹೇಳಬೇಕಂದ್ರೆ ಜೀವಾವಧಿಗೆ ಶಿಕ್ಷೆ ಒಳಗಾಗಿದ್ದಾನೆ. ಇದು ಸಬ್ಜೆಕ್ಟು ಹೈಯರ್ ಫೋರಮ್ಸ್ ಅಪ್ರೂವಲ್ ಅಥವಾ ಕನ್ಫರ್ಮೇಷನ್ ಇವೆಲ್ಲ ಮುಂದೆ ನಡಿಬೇಕಾಗಿದೆ. ಕಾನೂನು ಹೋರಾಟ.
ಸಂತ್ರಸ್ತೆಗೆ ಎಷ್ಟು ಹಣ ಸಿಗುತ್ತೆ ಸರ್?
11,50,000 ಸಿಗ್ಬೋದು. ಮತ್ತು ನನ್ನ ಅಭಿಪ್ರಾಯದಲ್ಲಿ ನಾನು ಸಂಪೂರ್ಣವಾಗಿ ತೀರ್ಪನ್ನು ನೋಡಿಲ್ಲ. ಇನ್ನೂ ಸಹ ಕಾನೂನು ನೆರವು ಸಮಿತಿ ಅಂತ ಇದೆ. ಆ ಸಮಿತಿಯಿಂದ ಇನ್ನು ಹೆಚ್ಚಿನ ಅವಕಾಶವನ್ನು ಸಹ ಅವಳು ಪರಿವನ್ನು ಪಡಿಬೋದು ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ.
ಸದ್ಯಕ್ಕೆ ನ್ಯಾಯ ಸಿಕ್ಕಿದೆ ಅಂತ.
ಸದ್ಯಕ್ಕೆ ಸಂತ್ರಸ್ತಿಗೆ ಸಂತೋಷ ಆಗಿದೆ ಅಂತ ನನ್ನ ಅಭಿಪ್ರಾಯ.
ಓಕೆ.
ನಮ್ಮ ಸ್ನೇಹಿತರು ಈಗಾಗಲೇ ಹೇಳ್ದಂಗೆ ಸ್ಪೆಷಲ್ ಕೋರ್ಟ್ ಇವತ್ತು ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಜೀವಾವಧಿ ಶಿಕ್ಷೆಯನ್ನು ಸೆಕ್ಷನ್ 276K ಮತ್ತು ಅವನ ಜೀವಿತಾವಧಿವರೆಗೂ ಇರತಕ್ಕಂಥ ಜೀವಾವಧಿ ಶಿಕ್ಷೆಯನ್ನು 276Nಗೆ ವಿಧಿಸಿದೆ. ಅದರ ಜೊತೆಗೆ ಬೇರೆ ಬೇರೆ ಸೆಕ್ಷನ್ಗಳಿರತಕ್ಕಂಥ ಅನೇಕ ಅಪರಾಧಗಳಲ್ಲಿ ಆತನಿಗೆ ಶಿಕ್ಷೆಯನ್ನು ಘೋಷಿಸಿದೆ. ಇವತ್ತು ಬಹು ಮುಖ್ಯವಾಗಿ ನಾವು ಹೇಳಿದ ನಮ್ಮ ಒಂದು ವಾದ ಏನಿತ್ತು ಅಂತಂದರೆ, ಒಬ್ಬ ಅಮಾಯಕ ಹೆಣ್ಣು ಮಗಳ ಮೇಲೆ ಒಬ್ಬ ಪವರ್ಫುಲ್ ವ್ಯಕ್ತಿ ಅತ್ಯಾಚಾರವನ್ನು ಮಾಡಿದಾಗ ಆ ಒಂದು ಪರಿಸ್ಥಿತಿಯನ್ನ ಆಕೆ ಯಾವ ರೀತಿ ನಿಭಾಯಿಸಕ್ಕೆ ಸಾಧ್ಯ ಆಗತ್ತೆ ಮತ್ತು ಆಕೆಯಲ್ಲಿರ್ತಕ್ಕಂಥ ಸೋಷಿಯಲ್ ಸ್ಟಿಗ್ಮಾ ಏನಿದೆ ಅದೆಲ್ಲದ್ರ ಬಗ್ಗೆ ನಾವು ವಾದ ಮಂಡಿಸಿದ್ವಿ. ಒಂದು ದುರದೃಷ್ಟಕರ ಅಂತಂದ್ರೆ ಇವತ್ತು ಸಹ ಅವ್ರು ಆರ್ಗ್ಯುಮೆಂಟ್ ಮಾಡ್ತಾ ಆಕೆ ಮದುವೆ ಆಗಿದೆ, ಆಕೆ ಮಕ್ಕಳಿದ್ದಾರೆ, ಆಕೆ ಏನು ಅಂಥದ್ದೇನು ಸಮಸ್ಯೆ ಆಗಿಲ್ಲ ಅಂತ ಒಂದು ಆರ್ಗ್ಯುಮೆಂಟನ್ನು ಇವತ್ತು ಆರೋಪಿ ಪರವಾಗಿ ಅವರು ವಾದವನ್ನು ಮಂಡಿಸಿದ್ರು. ನನ್ನ ಪ್ರಕಾರ ಅದು ಬಹು ದುರದೃಷ್ಟಕರವಾದ ಒಂದು ವಾದ. ಏಕೆ ಅಂತಂದ್ರೆ ರೇಪ್ ಆಗಿರ್ತಕ್ಕಂಥವ್ರಿಗೆ ಅವ್ರಿಗೆ ಗೊತ್ತು ಅವ್ರಾಗಿರ್ತಕ್ಕಂಥ ಅನ್ಯಾಯ ಮತ್ತು ಅವ್ರಿಗಾಗಿರ್ತಕ್ಕಂಥ ಅಕ್ರಮ, ಅವ್ರು ಜೀವಿಸ್ತಾ ಇರ್ತಕ್ಕಂಥ ರೀತಿ ಅವ್ರಿಗೆ ಗೊತ್ತು. ಅದನ್ನು ನಾವು ಅಷ್ಟೊಂದು ಕೇವಲವಾಗಿ ನೋಡೋ ಅವಶ್ಯಕತೆ ಇಲ್ಲ. ಎನಿವೆ, ಇದನ್ನೆಲ್ಲ ಪರಿಗಣಿಸಿ ಇವತ್ತು ನ್ಯಾಯಾಲಯ ಅವರಿಗೆ ಗರಿಷ್ಠವಾದ ಒಂದು ಶಿಕ್ಷೆಯನ್ನು ವಿಧಿಸಿದೆ.
ಹೈಕೋರ್ಟ್ ಹೋಗೋದಕ್ಕೆ ಚಾನ್ಸ್ ಇದೆಯಾ?
Section 276 N ಪ್ರಕಾರ ಅವನ ಜೀವಿತಾವಧಿವರೆಗೂ ಸಹ ಆ ಶಿಕ್ಷೆ ಇದೆ, ಜೀವಾವಧಿ ಶಿಕ್ಷೆ ಇದೆ. ಹಂಗಾಗಿ ಅವನ ಸಾಯುವ ತನಕ. ಹಂಗಾಗಿ ಸೆಕ್ಷನ್ 276 N ಅಲ್ಲಿ ಅವನಿಗೆ ಅವನ ಪೂರ್ಣ ಜೀವಾವಧಿವರೆಗೂ ಸಹ ಶಿಕ್ಷೆಯನ್ನು ವಿಧಿಸಿದೆ. ಅವರು ಸಾಯೋವರೆಗೂ ಸಹ ಜೈಲಲ್ಲಿ ಇರ್ಬೇಕಾಗುತ್ತೆ.
ಅಂದ್ರೆ 14 ಇಯರ್ಸ್.